ಹರೇ ಶ್ರೀನಿವಾಸ. ಪಲಿಮಾರು ಮಠದ ಮೂಲ ಮಠ ಪಲಿಮಾರು ಊರಿನ ಇರುವಂತಹ ಈ ಒಂದು ಸುಂದರವಾದ ಪರಿಸರದಲ್ಲಿ ಇಂದು ಪರ್ಯಾಯ ಸರ್ವಜ್ಞ ಪೀಠವನ್ನು ಅಲಂಕರಿಸುವಂತಹ ಶಿರೂರು ಮಠದ ಸ್ವಾಮಿಗಳಿಂದ ಸಂಸ್ಥಾನ ಪೂಜೆ, ಆ ಶಿರೂರು ಮಠದ ಸ್ವಾಮಿಗಳಿಗೆ ಗೌರವ ಸಮರ್ಪಣೆ ಮಾಡುವಂತಹ ಒಂದು ಕಾರ್ಯಕ್ರಮ ಅತ್ಯಂತ ಅದ್ಭುತವಾದ ಕಾರ್ಯಕ್ರಮ. ಈ ಅದ್ಭುತವಾದ ಕಾರ್ಯಕ್ರಮದಲ್ಲಿ ಅನೇಕ ಜನರು ಭಾಗವಹಿಸಿದಂಥದ್ದು. ವಿದ್ಯಾಮಾನ್ಯ ತೀರ್ಥರ ಹಾಗೂ ಮುಖ್ಯ ಪ್ರಾಣದೇವರ ಒಂದು ಸನ್ನಿಧಾನ ಇರುವಂತಹ ಹಾಗೂ ಇನ್ನು ಅನೇಕ ಪಲಿಮಾರು ಮಠದ ಯತಿಗಳ ಸನ್ನಿಧಾನ ಇರುವಂತಹದ್ದು. ಪಲಿಮಾರು ಉಭಯ ಶ್ರೀಪಾದಂಗಳವರು ಆ ಶಿರೂರು ಮಠದ ಸ್ವಾಮಿಗಳಿಗೆ ವೇದವರ್ಧನ ತೀರ್ಥರಿಗೆ ಈ ಗೌರವ ಸಮರ್ಪಣೆ. ತನ್ನಿಮಿತ್ತಕವಾಗಿ ಅನೇಕ ಬ್ರಾಹ್ಮಣರ ಭೋಜನ. ಈ ಬ್ರಾಹ್ಮಣ ಭೋಜನ ಎಷ್ಟು ಅದರ ಬಗ್ಗೆ ಹೇಳುವುದು ಸಾಧ್ಯ ಇಲ್ಲ. ಅಷ್ಟು ಒಂದು ಬಗೆ ಬಗೆಯಾದ ಪದಾರ್ಥಗಳು, ಹೀಗೆ ಅನೇಕ ವಿಧವಾದಂತಹ ಪದಾರ್ಥಗಳು, ಯಾವುದನ್ನು ಎಷ್ಟು ಹೇಳಿದರೂ ಕಡಿಮೆ. ಅಷ್ಟು ನೂರ ಇಪ್ಪತ್ತು ನೂರ ಐವತ್ತು ವಿವಿಧ ಬಗೆಯಾದಂತಹ ಪದಾರ್ಥಗಳನ್ನು ಇವತ್ತು ಬ್ರಾಹ್ಮಣರಿಗೆ ಮಾಡಿಸಿ ಆ ಒಂದು ಕಾರ್ಯಕ್ರಮವನ್ನು ಅಲ್ಲಿ ನೆರವೇರಿಸಿದರು.
ಶ್ರೀ ಗುರುಭ್ಯೋ ನಮಃ. ಎಲ್ಲರೂ ಆಸೀನರಾಗಬೇಕಾಗಿ
ಅದಾದ ಮೇಲೆ ಒಂದು ಸನ್ಮಾನ ಕಾರ್ಯಕ್ರಮ ವೇದವರ್ಧನ ತೀರ್ಥರಿಗೆ ಹಾಗೂ ಪರ್ಯಾಯ ಪೀಠವನ್ನು ಅಲಂಕರಿಸಿರುವಂತಹ ಆ ವೇದವರ್ಧನ ತೀರ್ಥ ಶ್ರೀಪಾದರಿಗೆ ಕೃಷ್ಣನ ಪೂಜೆಗಾಗಿ ಎರಡು ನೂರ ಹದಿನಾರು ಬಗೆಯ ಪದಾರ್ಥಗಳನ್ನು, ಅಂದರೆ ಪ್ರತಿಯೊಂದು ದೇವರ ಪೂಜೆಗೆ ಬೇಕಾಗುವಂತಹ ಕೇಸರ, ಪಚಕರ್ಪೂರ ಇರಬಹುದು, ಕರ್ಪೂರ ಇರಬಹುದು, ಹಾಗೂ ತರಕಾರಿಗಳಿರ್ಬೋದು, ಹಣ್ಣುಗಳಿರಬಹುದು, ಏನೆಲ್ಲ ಪದಾರ್ಥಗಳಿವೆ ಆ ಎಲ್ಲ ವಿಧವಾದ ಪದಾರ್ಥಗಳನ್ನು ಸಮರ್ಪಣೆ ಮಾಡಿ ಸುವರ್ಣ, ರಜತ ಮೊದಲಾದ ಪ್ರತಿಯೊಂದು ಪದಾರ್ಥಗಳನ್ನು ಆ ವೇದವರ್ಧನ ತೀರ್ಥ ಶ್ರೀಪಾದರು ಪರ್ಯಾಯವನ್ನು ಅಲಂಕರಿಸಿರುವಂತಹ ಅವರಿಗೆ ಆ ಎಲ್ಲವನ್ನು ಇಲ್ಲಿ ಪಲಿಮಾರು ಉಭಯ ಶ್ರೀಪಾದಂಗಳವರು ಅವರಿಗೆ ಸಮರ್ಪಣೆ ಮಾಡಿ ಅವರಿಗೆ ಈ ಗೌರವವನ್ನು, ಈ ಸತ್ಕಾರದ ಕಾರ್ಯಕ್ರಮವನ್ನು ಅತ್ಯಂತ ವೈಭವದಿಂದ ಇವತ್ತು ಆ ಕಾರ್ಯಕ್ರಮ ನೆರವೇರಿತು ಅಂತನ್ನೋದನ್ನು ನಾವು ಇಲ್ಲಿ ತಿಳಿಯಬಹುದು.
ಸೌಭಾಗ್ಯ ಇದು. ಇದು ಅನಂತ ಜನ್ಮಗಳ ಪುಣ್ಯ ಇದ್ರೆ ಮಾತ್ರ ಇಂತಹ ಅವಕಾಶ ನಮಗೆ ಸಿಗಲಿಕ್ಕೆ ಸಾಧ್ಯ. ಅಂತಹ ಪರಮಾನುಗ್ರಹವನ್ನು ಮಾಡಿದಂತಹ ಯತೀಂದ್ರಿಯರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಈ ಬಾರಿಯ ನಮ್ಮ ಗುರುಗಳ ರಾಮನವಮಿ ಕಾರ್ಯಕ್ರಮ.